ಹಾಸನದಲ್ಲಿ RSS ಗಣವೇಷಧಾರಿಗಳ ಪಥಸಂಚಲನ ನಡೆಯಿತು. ಸಹ್ಯಾದ್ರಿ ವೃತ್ತದಲ್ಲಿ ಗಣವೇಷಧಾರಿಗಳ ಮೆರವಣಿಗೆ ನಡೆದಿದೆ. ಗಣವೇಷಧಾರಿಗಳಿಗೆ ಮಹಿಳೆಯರು ಇವತ್ತು ಅದ್ದೂರಿಯಾಗಿ ಸ್ವಾಗತ ಕೋರಿದ್ರು. ಇನ್ನು ರಾಜ್ಯಾದ್ಯಂತ RSS ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ಚರ್ಚೆಗಳು ನಡೀತಾ ಇರುವ ಸಂದರ್ಭದಲ್ಲಿ ಹಾಸನದಲ್ಲಿ RSSನ ಗಣವೇಷಧಾರಿಗಳ ಪಥಸಂಚಲನ ನಡೆದಿದೆ. ಗಣವೇಷಧಾರಿಗಳ ಒಂದು ಸಮವಸ್ತ್ರ ತೊಟ್ಟು RSSನ ಗಣವೇಷಧಾರಿಗಳು ಪಥಸಂಚಲನ ಮಾಡಿದ್ದಾರೆ. ಇನ್ನು ಸಹ್ಯಾದ್ರಿ ವೃತ್ತದಲ್ಲಿ ಗಣವೇಷಧಾರಿಗಳ ಮೆರವಣಿಗೆ ನಡೆಯಿತು. ಗಣವೇಷಧಾರಿಗಳಿಗೆ ಮಹಿಳೆಯರು ಅದ್ದೂರಿಯಾಗಿ ಸ್ವಾಗತ ಕೋರಿದ್ದಾರೆ. ಗಣವೇಷಧಾರಿಗಳ ಮೇಲೆ ಪುಷ್ಪವೃಷ್ಟಿ ಸುರಿಸಿ welcome ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಸೇನಾನಿಗಳ ವೇಷ ಧರಿಸಿ ಗಮನ ಸೆಳೆದಿದ್ದಾರೆ ಕೆಲವು ಪುಟಾಣಿಗಳು. ಇನ್ನು ಕೆಲವು ಪುಟಾಣಿಗಳು ಸ್ವಾತಂತ್ರ್ಯ ಸೇನಾನಿಗಳ ವೇಷ ಧರಿಸಿ ಗಮನ ಸೆಳೆದಿದ್ದಾರೆ. ಕೈಯಲ್ಲಿ ಲಾಠಿ ಹಿಡಿದು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಗಣವೇಷಧಾರಿಗಳಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ಅವರು ಶುಭ ಕೋರಿದ್ದಾರೆ.
ಬೈಕ್ ಇದೆಯಾ?
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಕೈಯಲ್ಲಿ ಭಗವಾ ಧ್ವಜ ಹಿಡ್ಕೊಂಡು ಕೆಲವು ಮಹಿಳೆಯರು RSS ಪರವಾಗಿ ಘೋಷಣೆಗಳನ್ನು ಕೂಗಿದ್ದಾರೆ. ಇನ್ನು ಮತ್ತೊಂದೆಡೆ RSSನ ಪಥಸಂಚಲನ ಅದರ ದೃಶ್ಯಾವಳಿಯನ್ನು ಕೂಡ ನೋಡ್ತಾ ಇದ್ದೀರಿ. ಸಾವಿರಾರು ಸಂಖ್ಯೆಯಲ್ಲಿ RSSನ ಗಣವೇಷಧಾರಿಗಳು ಗಣವೇಷವನ್ನ ತೊಟ್ಟು ಪಥಸಂಚಲನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಅವರ ಮೇಲೆ ಪುಷ್ಪವೃಷ್ಟಿ ಕೂಡ ಮಾಡಿದ್ದಾರೆ ಸಾರ್ವಜನಿಕರು. ಪುಷ್ಪವೃಷ್ಟಿ ಮಾಡುವ ಮೂಲಕ ಅವರನ್ನ ಸ್ವಾಗತ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಇವತ್ತು RSSನ ಪಥಸಂಚಲನ ನಡೆದಿದೆ. ಪಥಸಂಚಲನಕ್ಕೆ ಯಾವ ರೀತಿಯಾಗಿ ಇವತ್ತು ಸ್ವಾಗತ ಸಿಕ್ತು? ಇನ್ನು ರಾಜ್ಯದಾದ್ಯಂತ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೀತಾ ಇರಬೇಕಾದ್ರೆ ಈ ಪಥಸಂಚಲನ ನಡೆದಿದೆ. ಹೀಗಾಗಿ ಎಷ್ಟು ಮಹತ್ವ ಪಡೆದುಕೊಳ್ಳುತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಹಾಸನದಲ್ಲಿ ಶಿಸ್ತುಬದ್ಧವಾಗಿ RSS ಪಥಸಂಚಲನ ಕೂಡ ನಡೆದಿರುವಂತದ್ದು. ಪಥಸಂಚಲನದಲ್ಲಿ ಸ್ವತಃ ಹಾಸನ ಜೆಡಿಎಸ್ ಶಾಸಕ ಸ್ವರೂಪ್ ಪ್ರಕಾಶ್ ಭಾಗಿಯಾಗುವ ಮೂಲಕ RSS ಅಲ್ಲಿ ಸಾಕಷ್ಟು ಈಗಾಗಲೇ ಅಂದ್ರೆ ಒಂದು ಸುಮಾರು 1.5ರಿಂದ 2 ಗಂಟೆಗಳ ಕಾಲ ಹಾಸನದ ನಗರವನ್ನು ಸಂಚಾರ ಮಾಡುವ ಮೂಲಕ ಪಥಸಂಚಲನ ಆರಂಭವಾಗಿರ್ತಕ್ಕಂಥದ್ದು. ಕೆಲವೊಂದು ಆ ಪಥಸಂಚಲನದ ವೇಳೆ ಗಣೇಶ ವೇಷಧಾರಿಗಳ ಮೇಲೆ ಪುಷ್ಪವೃಷ್ಟಿ ಸುರಿಸಿ ಅಲ್ಲಿನ ಸ್ಥಳೀಯ ಮಹಿಳೆಯರು ಕೂಡ ಸ್ವಾಗತ ಕೋರಿದ್ದಾರೆ. ಜೊತೆಗೆ ಒಂದಿಷ್ಟು ಮಕ್ಕಳು ಸ್ವತಂತ್ರ ವೇಷವನ್ನು ಧರಿಸಿ ಗಮನವನ್ನು ಕೂಡ ಸೆಳೆದ್ರು. ಯಾವಾಗ RSS ಪಥಸಂಚಲನದ ವೇಳೆ ಕೆಲವೊಂದು ಸಂದರ್ಭದಲ್ಲಿ ಕೈಯಲ್ಲಿ ಲಾಠಿ ಹಿಡಿದು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕೂಡ ಸಾಗಿರುವಂತದ್ದು. ಯಾವುದೇ ಅಹಿತಕರ ಘಟನೆ ನಡೆಯದ ಹಾಗೆ ಪೊಲೀಸ್ ಬಿಗಿ ಬಂದೋಬಸ್ತ್ ಅನ್ನು ಕೂಡ ಮಾಡಲಾಗಿತ್ತು. ಆ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದೀವಿ. ಜೆಡಿಎಸ್ ನ ಸ್ವರೂಪ್ ಪ್ರಕಾಶ್ ಏನಿದ್ದಾರೆ, ಜೆಡಿಎಸ್ ನ ಸ್ವರೂಪ್ ಪ್ರಕಾಶ್ ಕೂಡ ಈ ಪಥಸಂಚಲನದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಸಾಕಷ್ಟು ಚರ್ಚೆಗೆ ಈಗಾಗಲೇ ಗ್ರಾಸವಾಗಿರ್ತಕ್ಕಂಥದ್ದು. ಒಟ್ಟಾರೆ ಹಾಸನದಲ್ಲೂ ಕೂಡ RSS ಪಥಸಂಚಲನ ಮಾಡುವ ಮುಖಾಂತರ ಎಲ್ಲೋ ಒಂದ್ ಕಡೆ ಈಗ ಏನು RSS ಮೇಲೆ ಅಂದ್ರೆ RSS ನ ಬ್ಯಾನ್ ಮಾಡ್ತೀವಿ, ರಾಜ್ಯಾದ್ಯಂತ RSS ನ ಬ್ಯಾನ್ ಮಾಡ್ತೀವಿ ಅನ್ನುವ ಹೇಳಿಕೆಗಳು, ಈ ಸರ್ಕಾರದ ಕೆಲವೊಂದಿಷ್ಟು ಸಚಿವರ ಹೇಳಿಕೆಗಳು ಏನಿತ್ತು ಅದಕ್ಕೆ ವಿರುದ್ಧವಾಗಿ RSS ಪಥಸಂಚಲನವನ್ನು ಕೂಡ ಹಾಸನದಲ್ಲಿ ಮಾಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.